ಎಲ್ಲರಿಗೂ ನಮಸ್ಕಾರ. ನಾವು ಕಳೆದ ಬಾರಿ ವಿವೇಕ, ವೈರಾಗ್ಯ ಮತ್ತು ಸದಾಚಾರ ಎನ್ನುವಂತಹ ಮೌಲ್ಯಗಳನ್ನು ಅಧ್ಯಯನ ಮಾಡಿದ್ವಿ. ಈ ಮೂರು ಅಂಶಗಳು ನಮ್ಮಲ್ಲಿ ಚೆನ್ನಾಗಿ ಕರಗತವಾದಾಗ, ಅವುಗಳನ್ನು ನಾವು ಅನುಷ್ಠಾನದಲ್ಲಿ ಜೀವನದಲ್ಲಿ ತಂದಾಗ, ನಾಲ್ಕನೆಯದು ಬಹಳ ಮುಖ್ಯವಾದದ್ದು ಪ್ರೇಮ ಅನ್ನುವಂಥದ್ದು ನಮ್ಮಲ್ಲಿ ಅರಳುತ್ತೆ. ಆ ಪ್ರೇಮ ಅನ್ನುವಂಥದ್ದು ಒಂದು ಭಾವನೆ ಮಾತ್ರ ಅಲ್ಲ, ಅದು ಜೀವನದ ಎತ್ತರವಾದ ಗುರಿಯನ್ನು ತಲುಪುವಂತಹ ಒಂದು ಕಳಶಪ್ರಾಯವಾಗಿರುವಂತಹ ಅಂಶ. ಈ ಪ್ರೇಮ ಅನ್ನೋದು ಮನುಷ್ಯ ಜನನ ಮರಣ ಚಕ್ರಗಳಿಂದ ಬಿಡಿಸಿಕೊಂಡು ಮುಕ್ತನಾಗಿ ಪರಬ್ರಹ್ಮನೊಂದಿಗೆ ಐಕ್ಯತೆಯನ್ನು ಪಡೆಯೋದಕ್ಕೆ ಸಾಧ್ಯವಾಗಿ ನಮ್ಮನ್ನು ಅಲ್ಲಿಗೆ ಕರೆದೊಯ್ಯುವಂತಹ ಒಂದು ಮಾರ್ಗ. ಇದು ದ್ವೈತದಿಂದ ಅದ್ವೈತದ ಪರಮಸ್ಥಿತಿಗೆ ದಾರಿಯನ್ನು ಮಾಡಿಕೊಡುತ್ತೆ. ಇಂತಹ ಪರಮ ಗುರಿ ಒಂದು ಬರೀ ಆಸೆ ಮಾತ್ರ ಇದ್ದರೆ ಸಾಲದು, ಅದು ತೀವ್ರವಾದ ದೃಢವಾದ ಇಚ್ಛೆಯಾಗಿ ರೂಪಾಂತರವಾಗಬೇಕು. ಈ ಇಚ್ಛೆ ಮನಸ್ಸಿನಲ್ಲಿ ಸಂಪೂರ್ಣವಾಗಿ ಆವರಿಸಿಕೊಂಡು ಮನಸ್ಸಿನಲ್ಲಿ ಬೇರೆ ಯಾವುದೇ ಭಾವನೆಗೆ ಅಥವಾ ಆಸೆಗೆ ಅವಕಾಶವಿಲ್ಲದಂತಾಗಿರಬೇಕು. ಇದು ಸಂಕಲ್ಪ ರೂಪದಲ್ಲಿ ಸದಾ ಚೇತನವಾಗಿ ಪ್ರಜ್ವಲಿಸ್ತಾ ಇರಬೇಕು. ಇದು ಶುದ್ಧ ಅಖಂಡವಾದ ಸ್ಥಿರವಾದ ರೀತಿಯಲ್ಲಿ ಮನಸ್ಸು ಸ್ಥಿತಪ್ರಜ್ಞವಾದಾಗ ಅಲ್ಲಲ್ಲಿ ಮೂಡುವಂತಹ ಹಗುರವಾದ ಮಾತುಗಳಾಗಲಿ, ಪರರನ್ನು ದೂಷಿಸುವಂತಹ ನಿಂದನೆಗಳಾಗಲಿ, ಕೇವಲ ಆಚರಣೆಗಾಗಿ ಆಚರಿಸುವಂತಹ ಮೂಢಭಕ್ತಿಗಳಿಗಾಗಲಿ ಇಲ್ಲಿ ಸ್ಥಳ ಇರೋದಿಲ್ಲ. ಇಂಥ ವ್ಯಕ್ತಿಯಲ್ಲಿ ಮಾತ್ರ ಶುದ್ಧವಾದ ಪ್ರೇಮ, ಜ್ಞಾನ ಮತ್ತು ಶ್ರದ್ಧೆಯ ಅಂಶಗಳನ್ನು ನಾವು ಕಾಣಬಹುದು. ಸ್ಥಿತಪ್ರಜ್ಞ ಅಂತ ಅಂದಾಗ ಆತ ಪ್ರೇಮಮೂರ್ತಿಯಾಗಿರ್ತಾನೆ, ಜ್ಞಾನಿಯೂ ಆಗಿರ್ತಾನೆ. ಅದಕ್ಕೆ ಒಂದು ಕಥೆ ಇದೆ. ಒಬ್ಬ ಝೆನ್ ಸನ್ಯಾಸಿ, ಇನ್ನೂ ಯುವಕನಾಗಿರುವಂಥವನು, ಒಂದು ಊರಿನ ಹೊರವಲಯದಲ್ಲಿ ವಾಸ ಮಾಡ್ತಾ ಇರ್ತಾನೆ, ಒಂದು ಕುಟೀರದಲ್ಲಿ. ಅಲ್ಲಿ ಅವನು ಊರಿನಲ್ಲಿ ಏನಾದರೂ ಭಿಕ್ಷೆಯನ್ನು ತಗೊಂಡು ಬಂದು ಅಲ್ಲಿ ಇದ್ದುಕೊಂಡು ಜೀವಿಸ್ತಾ ಇರ್ತಾನೆ. ಆ ಊರಿನಲ್ಲಿ ಇರುವಂತಹ ಒಂದು ಕುಟುಂಬದಲ್ಲಿ ಒಬ್ಬಳು ಹೆಣ್ಣು ಮಗಳು ಮದುವೆಗೆ ಮದುವೆಯ ವಯಸ್ಸಿಗೆ ಬಂದಿರುವಂಥವಳು ಮದುವೆಗಿಂತ ಮೊದಲೇ ಗರ್ಭಿಣಿಯಾಗಿಬಿಟ್ಟಿರ್ತಾಳೆ. ಆಗ ಅವರ ತಂದೆ ತಾಯಿ ಅವಳನ್ನು ವಿಚಾರಿಸಿದಾಗ, ಯಾರು ಇದಕ್ಕೆ ಕಾರಣ ಅಂತಂದಾಗ, ಅವಳು ಆ ಸನ್ಯಾಸಿಯತ್ತ ಬೆಟ್ಟು ಮಾಡಿ ತೋರಿಸ್ತಾಳೆ.
ಆಗ ಅವರೆಲ್ಲ ಸೇರಿ ಊರಿನ ಜನ ಅವನ ಬಳಿ ಹೋಗಿ ಅವನನ್ನು ಮಾತನಾಡಿಸಿ ಬೈದು ಬರ್ತಾರೆ. ಆ ಮಗು ಜನಿಸಿದಾಗ ಅದಕ್ಕೆ ನೀನು ಜವಾಬ್ದಾರಿ ಅಂತ ಹೇಳ್ತಾರೆ. ಅವನು ಮುಗುಳ್ನಗ್ತಾನೆ. ಅವರು ವಾಪಸ್ ಬಂದಮೇಲೆ ಮುಂದೆ ಆ ಮಗು ಜನಿಸಿದ ನಂತರ ಆ ಮಗುನ ತಗೊಂಡೋಗಿ ಅವನ ಕೈನಲ್ಲಿ ಕೊಡ್ತಾರೆ. ಅವನು ಮುಗುಳ್ನಗ್ತಾನೆ, ಆ ಮಗುನ ಸ್ವೀಕರಿಸ್ತಾನೆ. ಒಂದು ಆರು ತಿಂಗಳು ಆ ಮಗುನ ಮಡಿಲಲ್ಲಿ ಇಟ್ಕೊಂಡು ಭಿಕ್ಷೆ ಬೇಡುವಾಗ ಹಾಲನ್ನು ಭಿಕ್ಷೆ ಬೇಡ್ಕೊಂತ ಆ ಮಗುನ ಪೋಷಣೆ ಮಾಡ್ತಾನೆ. ಅನಂತರ ಆ ಹೆಣ್ಮಗಳಿಗೆ ಸತ್ಯವನ್ನು ಹೇಳಬೇಕು ಅನ್ನುವಂಥ ಧೈರ್ಯ ಬರುತ್ತೆ. ಅವಳು ಪ್ರೀತಿಸಿದಂತಹ ಹುಡುಗ ಅದೇ ಊರಿನವನಾಗಿರ್ತಾನೆ. ಅದನ್ನು ಹೇಳೋದಕ್ಕೆ ಧೈರ್ಯ ಇರಲಿಲ್ಲ ಮೊದಲು, ಹಾಗಾಗಿ ಈ ರೀತಿ ಮಾತನಾಡಿದ್ಲು. ಈಗ ಎಲ್ಲರೂ ಒಂದು ಶಾಂತಿಯಿಂದ ಇದ್ದ ಸಂದರ್ಭದಲ್ಲಿ ಅವಳು ನಿಜವನ್ನು ಹೇಳ್ತಾಳೆ. ಆಗ ಊರಿನ ಜನ ಎಲ್ಲ ಪಶ್ಚಾತ್ತಾಪ ಪಡ್ತಾರೆ, ಆ ಸನ್ಯಾಸಿಯನ್ನು ಗುರಿ ಮಾಡಿದ್ವಲ್ಲ ಅಂತ. ಮತ್ತೆ ಅವನ ಬಳಿಗೆ ಹೋಗಿ ಕ್ಷಮೆ ಕೇಳ್ತಾರೆ. ಅವನು ಮತ್ತೆ ಮುಗುಳ್ನಗ್ತಾನೆ. ಆ ಮಗುನ ಕೊಟ್ಬಿಡಿ, ನಾವೇ ಜವಾಬ್ದಾರರು ಆ ಮಗುನ ಬೆಳೆಸೋದಕ್ಕೆ ಅಂತಾರೆ. ಮಗುನ ಸಂತೋಷವಾಗಿ ವಾಪಸ್ ಕೊಡ್ತಾನೆ. ಈ ಥರ ಇರುವಂತಹ ವ್ಯಕ್ತಿಯಾಗಿರ್ತಾನೆ ಸ್ಥಿತಪ್ರಜ್ಞನಾಗಿರುವವನು. ಅಂದರೆ ಯಾವ ಆರೋಪ ಬಂದರೂ ಅದಕ್ಕೆ ಯಾವ ರೀತಿಯ ಪ್ರತಿಕ್ರಿಯೆಗಳನ್ನು ತೋರಿಸಲಿಲ್ಲ. ಅಲ್ಲಿಂದ ಬಿಡುಗಡೆಯಾದಾಗಲೂ ಯಾವ ರೀತಿಯ ಒಂದು ವ್ಯತ್ಯಾಸ ಅವನಲ್ಲಿ ಉಂಟಾಗಲಿಲ್ಲ. ಸೊ ಎಲ್ಲವನ್ನೂ ಸಂತೋಷದಿಂದ ಸ್ವೀಕರಿಸಿ ಜಗತ್ತಿಗೋಸ್ಕರ ಕೆಲಸ ಮಾಡುವಂತಹ ವ್ಯಕ್ತಿ ಈ ಪ್ರೇಮಮಯಿಯಾಗಿರುವಂತಹ ವ್ಯಕ್ತಿ ಆಗಿರ್ತಾನೆ ಅಂತ ನಾವು ಹೇಳಬಹುದು.